ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಭಕ್ತಿಯಿಂದ ಈಗ ಆಲಿಸೋಣ. ಸಂತ ಯೋಹಾನನು ಬರೆದ ಶುಭ ಸಂದೇಶ, ಅಧ್ಯಾಯ ಒಂದು, ವಾಕ್ಯಗಳು ಹದಿನೆರಡು ಮತ್ತು ಹದಿಮೂರು. ಸಂತ ಯೋಹಾನನು ಬರೆದ ಶುಭ ಸಂದೇಶ, ಅಧ್ಯಾಯ ಒಂದು, ವಾಕ್ಯಗಳು ಹದಿನೆರಡು ಮತ್ತು ಹದಿಮೂರು. ಕೆಲವರಾದರೂ ಅವರನ್ನು ಬರಮಾಡಿಕೊಂಡರು. ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂಥವರ ಜನನವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದುದು. ಪ್ರಿಯರೇ, ಈಗ ತಾನೇ ನಾವು ಆಲಿಸಿದ ಈ ದೇವರ ವಾಕ್ಯದಲ್ಲಿ ನಮಗೆ ಏನು ತಿಳಿಯುತ್ತದೆ ಅಂದರೆ, ಕೆಲವರಾದರೂ ಅವರನ್ನು ಬರಮಾಡಿಕೊಂಡರು. ಅಂದರೆ ಯೇಸುವನ್ನು ಕೆಲವರು ಬರಮಾಡಿಕೊಂಡರು, ಎಲ್ಲರೂ ಅಲ್ಲ. ಈಗ ಬರಮಾಡಿಕೊಂಡವರಿಗೆ ಏನಾಯಿತು ಅಂದರೆ, ಯಾರು ಯೇಸುವನ್ನು ಬರಮಾಡಿಕೊಂಡರು ಅಂದರೆ ಅವರನ್ನು ವಿಶ್ವಾಸಿಸಿದರು, ಅಥವಾ ಅವರನ್ನು ನನ್ನ ದೇವರು, ನನ್ನ ಪ್ರಭು, ನನ್ನ ರಕ್ಷಕರು ಅಂತ ಎಂದು ಯಾರು ಸ್ವೀಕಾರ ಮಾಡಿಕೊಂಡ್ರೋ ಅಂತಹವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂದರೆ ಯೇಸುವನ್ನು ಸ್ವೀಕಾರ ಮಾಡಿದವರಿಗೆ ದೇವರ ಮಕ್ಕಳಾಗುವ ಹಕ್ಕು ದೊರಕಿತು. ಆ ಹಕ್ಕನ್ನು ಅವರು ಕೊಟ್ಟರು. ಈ ಹಕ್ಕು ಅಂದಮೇಲೆ ನಾವು ತಿಳಿಬೇಕು, ಹಕ್ಕು ಅಲ್ಲಿ ಜವಾಬ್ದಾರಿ ಕೂಡ ಇದೆ. ಕೇವಲ ನನಗೆ ಒಂದು ಹಕ್ಕು ಇದೆ ಅಂತ ಅದನ್ನೇ ನಾನು ಏನು ಅದನ್ನು ದುರುಪಯೋಗ ಪಡಿಸಲು ಸಾಧ್ಯ ಇಲ್ಲ. ಹಕ್ಕು ಸಿಗುವಾಗ ಅದರೊಡನೆ ನಮಗೆ ಜವಾಬ್ದಾರಿ ಕೂಡ ಇದೆ. ಹೇಗೆ ನಮಗೆ, ನಾನು ಭಾರತದಲ್ಲಿ ಜನಿಸಿದವನು, ಭಾರತದ ಪ್ರಜೆ, ಭಾರತದಲ್ಲಿ ನನಗೆ ಕೆಲವು ಹಕ್ಕುಗಳಿವೆ, ಅದೇ ರೀತಿ ಜವಾಬ್ದಾರಿ ಕೂಡ ಇದೆ. ಈ ಹಕ್ಕು ಮತ್ತು ಜವಾಬ್ದಾರಿ ಒಂದೇ ನಾಣ್ಯದ ಎರಡು ಬದಿಗಳು ಅಂತ ಹೇಳ್ಬೋದು. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ. ಆದ್ರಿಂದ ಪ್ರಿಯರೇ, ಯೇಸುವನ್ನು ಸ್ವೀಕಾರ ಮಾಡಿದವರಿಗೆ, ಅಂದ್ರೆ ಅವರ ನಾಮದಲ್ಲಿ ವಿಶ್ವಾಸ ಇಟ್ಟವರಿಗೆ ಅಂತ ಈ ರೀತಿ ಕೂಡ ಬರೆದಿದೆ ಬೈಬಲ್ನಲ್ಲಿ. ಅಂದ್ರೆ ಯೇಸು ಎಂಬ ಶಬ್ದ, ಆ ಪದದ ಅರ್ಥವೇ ನಮಗೆ ಪಾಪದಿಂದ ಬಿಡುಗಡೆ ಕೊಡುವವರು ಅಂತ. ಈ ನಮ್ಮ ಹೆಸರಿನ ಹಾಗೆ ಯೇಸುವಿನ ಹೆಸರಲ್ಲ. ಯೇಸು ಅಂದ್ರೆ ಮತ್ತಾಯನ ಶುಭ ಸಂದೇಶ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಅಂತ ನನಗೆ ಕಾಣ್ತದೆ, ಅಲ್ಲಿ ಬರೆದಿದೆ, ಅವರಿಗೆ ಯೇಸು ಎಂಬ ಹೆಸರಿಡಬೇಕು. ದೇವದೂತರು ಬಂದು ಮಾತೆ ಮರಿಯಮ್ಮನವರಿಗೆ ತಿಳಿಸಿದ ಸಂದೇಶ. ಯಾಕೆಂದರೆ ಆತನು ಅವರ ಜನರನ್ನು ಅವರ ಪಾಪದಿಂದ ಬಿಡುಗಡೆಗೊಳಿಸುವರು. ಆದ್ದರಿಂದ ಅವರ ನಾಮದಲ್ಲಿ ವಿಶ್ವಾಸ ಇಟ್ಟವರಿಗೆ ಅಥವಾ ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂಥವರ ಜನನವು ಪ್ರಿಯರೇ, ಇಲ್ಲಿ ನೋಡಿ, ಅಂತಹವರ ಜನನವು ರಕ್ತ ಸಂಬಂಧದಿಂದ ಅಲ್ಲ. ಹೌದು, ನಾವು ಹುಟ್ಟಿದ್ದು ನಮ್ಮ ತಂದೆ ತಾಯಿಯವರಿಗೆ. ಇದು ನಾವು ಸ್ವಾಭಾವಿಕ ಸ್ವಾಭಾವಿಕವಾಗಿ ಈ ಲೋಕದ ರೀತಿಯಲ್ಲಿ ಆಲೋಚನೆ ಮಾಡುವಾಗ ನಮ್ಗೆ ಅದೇ ರೀತಿ ಕಾಣ್ತದೆ. ನಾನು ಹುಟ್ಟಿದ್ದು ನನ್ನ ತಂದೆ ತಾಯಿಯವರಿಗೆ, ನನ್ನ ತಂದೆಯ ಹೆಸರು ಈ ರೀತಿ, ತಾಯಿಯ ಹೆಸರು ಈ ರೀತಿ, ನಾನು ಅವರ ಮಗು, ಅವರ ಮಗಳು, ಅವರ ಮಗ. ಆದರೆ ಇಲ್ಲಿ ನಾವು ದೇವರ ಮುಂದೆ ಬಂದಾಗ ಅಥವಾ ನಾವು ಆಧ್ಯಾತ್ಮಿಕವಾಗಿ ಆಲೋಚನೆ ಮಾಡುವಾಗ ನಾವು ತಂದೆ ತಾಯಿಯ ಅವರಿಂದ ಹುಟ್ಟಿದವರಾಗಿದ್ದರೂ ಕೂಡ ಯಾವಾಗ ನಾವು ಯೇಸುವನ್ನು ಸ್ವೀಕಾರ ಮಾಡಿದೆವೋ, ಯೇಸುವನ್ನು ಸ್ವೀಕಾರ ಮಾಡುವುದಂದ್ರೆ ನಮಗೆ ತಿಳಿದುಂಟು, ಅವರನ್ನು ನನ್ನ ಸ್ವಂತ ರಕ್ಷಕ, ದೇವರು ಹಾಗೂ ಪ್ರಭು ಎಂದು ಸ್ವೀಕಾರ ಮಾಡುವುದು. ಮತ್ತೆ ಅದರಲ್ಲಿ ಒಂದು ಪ್ರಮುಖ ಹೆಜ್ಜೆ ನಮಗೆ ತಿಳಿದುಂಟು, ನಾವು ಸ್ನಾನ ದೀಕ್ಷೆ ಪಡೆಯುತ್ತೇವೆ. ಸ್ನಾನ ದೀಕ್ಷೆ ಆದ್ರಿಂದ ಈ ಸಂದರ್ಭದಲ್ಲಿ ಪ್ರಿಯರೇ, ನಾವು ದೇವರ ಮಕ್ಕಳಾಗಿ ಬದಲಾಗ್ತೇವೆ. ಆದರೆ ನಮ್ಮ ಶಾರೀರಿಕ ಕಣ್ಣುಗಳಿಗೆ ಅಥವಾ ನಮ್ಮ ಈ ಮನಸ್ಸಿಗೆ ಈ ವಿಷಯ ಆ ಅದು ಅರ್ಥ ಆಗುವುದಿಲ್ಲ. ಯಾಕಂದ್ರೆ ಇಲ್ಲಿ ಏನೂ ಕೂಡ ಬದಲಾದದ್ದು ನಮಗೆ ಕಾಣ್ತಾ ಇಲ್ಲ. ತಂದೆ ತಾಯಿಯಿಂದ ಹುಟ್ಟಿದವನು ಅದೇ ರೀತಿ ನಾನಿದ್ದೇನೆ, ಈಗ ಹೇಗೆ ಬದಲಾಯಿತು ಅಂತ ನಮ್ಗೆ ಎಣಿಸಬಹುದು. ಆದರೆ ವಿಶ್ವಾಸದಲ್ಲಿ ನಾವು ನೋಡುವಾಗ ಅದಕ್ಕೆ ಮೂಲ ದೇವರ ವಾಕ್ಯ. ನಾವು ವಿಶ್ವಾಸ ವಿಶ್ವಾಸ ಅಂತ ಹೇಳ್ತೇವೆ. ವಿಶ್ವಾಸಿಸಲಿಕ್ಕೆ ನಮಗೆ ಮೂಲ ಆಧಾರ ಯಾವುದು? ನಾವು ಏನು ಗಾಳಿಯಲ್ಲಿ ಹೇಳಿದ ವಿಷಯವನ್ನು ನಾವು ನಂಬುವುದಿಲ್ಲ, ದೇವರ ವಾಕ್ಯದಲ್ಲಿ ಬರೆದಿದೆ. ಆದ್ದರಿಂದ ನಮಗೆ ಸಂದೇಹ ಇಲ್ಲ, ಸಂಶಯ ಇಲ್ಲ. ಯಾಕೆಂದ್ರೆ ಇದು ದೇವರ ವಾಕ್ಯ, ಸತ್ಯವಾದುದು, ಜೀವಂತವಾದುದು, ಕ್ರಿಯಾತ್ಮಕವಾದುದು. ಅದರಿಂದ ಇಲ್ಲಿ ಪ್ರೂಫ್ ಇದೆ. ಯಾರು ಯೇಸುವನ್ನು ಬರಮಾಡಿಕೊಂಡರೋ, ಅವರ ನಾಮದಲ್ಲಿ ವಿಶ್ವಾಸ ಇಟ್ಟರೋ, ಅಥವಾ ಅವರನ್ನೇ ನನ್ನ ಪ್ರಭು, ದೇವರು ಹಾಗೂ ರಕ್ಷಕರು ಎಂದು ಸ್ವೀಕಾರ ಮಾಡಿದರು, ಅಂಥವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಆದ್ರಿಂದ ಅಂಥವರ ಜನನವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದುದು. ನೋಡಿ, ಇದೊಂದು ಬಹಳ ಒಂದು ಆ ಬದಲಾವಣೆ, ಒಂದು ಕಣ್ಣಿಗೆ ಕಾಣದಂಥದ್ದು ವಿಶ್ವಾಸಿಸುವವನಿಗೆ ಇದೊಂದು ಅವನಲ್ಲಿ ಆಗುವ ಒಂದು ಬದಲಾವಣೆಯ ಬಗ್ಗೆ ಇಲ್ಲಿ ಬರೆದಿದೆ ಪ್ರಿಯರೇ. ಆದ್ರಿಂದ ಇದು ಯಾರಿಗೆ ನನಗೂ ದೇವರ ಮಗು ಆಗಬೇಕು ಅಂತ ಮನಸ್ಸಿದೆ ಅಂಥವನು ಯೇಸುವನ್ನು ವಿಶ್ವಾಸಿಸದೆ ದೇವರ ಮಗನಾಗ್ಲಿಕ್ಕೆ ಮಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದು ಈ ವಾಕ್ಯದ ಮುಖಾಂತರ ನಮಗೆ ತಿಳಿಯುತ್ತದೆ. ಅಂದರೆ ಯೇಸುವಿನಲ್ಲಿ ಅವನು ವಿಶ್ವಾಸ ಇಡಬೇಕು. ನಾವು ಪ್ರತಿಯೊಬ್ಬರು ದೇವರನ್ನು ವಿಶ್ವಾಸಿಸ್ತೇನೆ ಅಂತ ಹೇಳ್ಬೋದು, ಆದರೆ ದೇವರ ಮಗನು ಮಗಳು ಆಗಬೇಕಾದ್ರೆ ಯೇಸುವನ್ನು ನಾನು ಬರಮಾಡಿಕೊಳ್ಳಬೇಕು, ಅಥವಾ ಯೇಸುವನ್ನು ನಾನು ವಿಶ್ವಾಸಿಸಬೇಕು, ಯೇಸುವನ್ನು ನನ್ನ ಸ್ವಂತ ರಕ್ಷಕ, ಪ್ರಭು ಮತ್ತು ದೇವರು ಎಂದು ನಾನು ಸ್ವೀಕರಿಸಬೇಕು. ಇದು ಪ್ರಿಯರೇ ನಮಗೆ ಇನ್ನೂ ಕೂಡ ಈ ಒಂದು ಅವಕಾಶ ನಮಗೆ ತೆರೆದಿದೆ. ಈ ಅವಕಾಶ ನಮಗೆ ಸದಾ ತೆರೆದಿದೆ. ಅದರಿಂದ ನಾನು ನನಗೆ ಒಂದು ಪ್ರಶ್ನೆ ಕೇಳಬೇಕು, ನನ್ನ ದೇವರು ಯಾರು? ಉತ್ತರ ಬೇರೆ ಬೇರೆ ಬರಬಹುದು. ನನ್ನ ಪ್ರಭು ಅಥವಾ ನನ್ನ ಗುರು ಅಥವಾ ನನ್ನ ಸರ್ವಸ್ವ, ನನಗೆ ಎಲ್ಲದಕ್ಕೂ ಮೂಲ ಯಾರು? ಇದಕ್ಕೂ ನಾವು ನಮ್ಮದೇ ಉತ್ತರ ಕೊಡಬಹುದು. ನನ್ನ ರಕ್ಷಕರು ಯಾರು? ಈ ಪ್ರಶ್ನೆಗೆ ಪ್ರಿಯರೇ ನಾವು ಉತ್ತರ ಕೊಡುವುದಾದರೆ ರಕ್ಷಕರು ಅನ್ನುವಾಗ ಅದಕ್ಕೆ ಉತ್ತರ ನನ್ನ ರಕ್ಷಕರು ಯೇಸು ಎಂ ಎಂದು ಬರಬೇಕೇ ಹೊರತು ಅಥವಾ ಆ ಉತ್ತರಕ್ಕೆ ಬದಲಾಗಿ ಬೇರೊಂದು ಉತ್ತರ ಬರಲು ಸಾಧ್ಯನೂ ಇಲ್ಲ. ನಾನು ನನಗೆ ಪ್ರಶ್ನೆ ಕೇಳಿದೆ, ನನ್ನ ರಕ್ಷಕರು ಯಾರು? ಯಾವ ರೀತಿ ನೋಡಿದ್ರೂ ನನಗೆ ಯೇಸು ಎಂದು ಉತ್ತರ ಸಿಗುತ್ತದೆ ವಿನಃ ಬೇರೆ ಯಾವ ಉತ್ತರನೂ ಸಿಗುವುದಿಲ್ಲ. ಯಾಕಂದ್ರೆ ನನ್ನ ರಕ್ಷಣೆಗೆ ಅವರು ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ಮಾನವರಾಗಿ ಈ ಧರೆಗೆ ಬಂದರು. ಅವರು ನನ್ನ ಬದಲಿಗಾಗಿ ನನಗೆ ಸಲ್ಲಬೇಕಾದ ಶಿಕ್ಷೆಯನ್ನು, ನನಗೆ ಸಲ್ಲಬೇಕಾದ ಶಾಪವನ್ನು, ನನಗೆ ಸಲ್ಲಬೇಕಾದ ಆ ಬಡತನವನ್ನು, ನನಗೆ ಸಲ್ಲಬೇಕಾದ ನಿತ್ಯ ಮರಣವನ್ನು, ಇದೆಲ್ಲವನ್ನು ಯೇಸು ತಮ್ಮ ಮೇಲೆ ಹಾಕಿಕೊಂಡರು. ಇದೆಲ್ಲವನ್ನು ತಮ್ಮ ಮೇಲೆ ಅವರು ಹೊತ್ತುಕೊಂಡರು ನನ್ನ ಬದಲಿಗಾಗಿ. ಅಂದರೆ ನನಗೆ ಸಬ್ಸ್ಟಿಟ್ಯೂಟ್ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. He became our or my substitute. ಆದ್ರಿಂದ ಪ್ರಿಯರೇ, ನನಗೆ ರಕ್ಷಣೆ ಯೇಸುವಿನಿಂದ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಈ ಯೇಸುವನ್ನು ತನ್ನ ರಕ್ಷಕ ಎಂದು ಯಾರು ಸ್ವೀಕಾರ ಮಾಡ್ತಾನೋ ಅವನು ರಕ್ಷಣೆ ಪಡೆಯುವ ಸೌಭಾಗ್ಯ ಪಡೆಯುತ್ತಾನೆ ಮಾತ್ರವಲ್ಲ, ದೇವರ ಮಗು ಕೂಡ ಆಗ್ತಾನೆ. ಯಾಕಂದ್ರೆ ನಾವು ದೇವರ ಮಕ್ಕಳಾಗಿ ಇರಬೇಕೆಂಬೆ ಎಂಬುದಾಗಿಯೇ ದೇವರು ನಮ್ಮನ್ನು ಸೃಷ್ಟಿಸಿದ್ದು. ಆ ದುರಾತ್ಮನು ದೇವರಿಂದ ನಮ್ಮನ್ನು ದೂರ ಮಾಡಲು ಪ್ರಯತ್ನ ಪಟ್ಟರೂ ಸೂಕ್ತ ಸಮಯದಲ್ಲಿ ದೇವರು ತಮ್ಮ ಪುತ್ರ ಯೇಸು ಕ್ರಿಸ್ತರನ್ನು ಕಳುಹಿಸಿ ನಮಗೆ ರಕ್ಷಣೆಯ ಹಾದಿಯನ್ನು ತೆರೆದರು. ನಾವು ಯೋಹಾನನ ಶುಭ ಸಂದೇಶ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ನೋಡ್ತೇವೆ ನಾವು, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದಾರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಅವರಲ್ಲಿ ವಿಶ್ವಾಸ ಇಟ್ಟ ಯಾರು ಕೂಡ ನಾಶವಾಗದೆ ಪ್ರತಿಯೊಬ್ಬರು ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಇಚ್ಛೆ. ಹೀಗೆ ವಾಕ್ಯ ಮುಂದುವರೆದು ಹೋಗ್ತದೆ. ಅದರಿಂದ ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಒಂದು ಮಾನವರಾಗಿ ಹುಟ್ಟಿದ ಮೇಲೆ ಅಥವಾ ನಮ್ಮ ಈ ಜೀವನದ ಒಂದು ಗುರಿಯನ್ನು ನಾನು ಮುಟ್ಟಬೇಕು, ನನ್ನ ಜೀವನ ಸಾರ್ಥ ಆಗಬೇಕು, ಸಾರ್ಥಕ ಆಗಬೇಕು ಅಂತ ಯಾರಿಗೆ ಇಚ್ಛೆ ಇದೆಯೋ ಅವನು ಯೇಸುವನ್ನು ವಿಶ್ವಾಸಿಸಿದಾಗ ಈ ಎಲ್ಲ ಇಚ್ಛೆಯು ಈಡೇರಿದಂತೆ. ಯಾಕೆಂದ್ರೆ ನ್ಯೂನತೆಗಳು ನನ್ನಲ್ಲಿ ಸಾವಿರಾರು ಇರ್ಬೋದು. ನನ್ನ ನ್ಯೂನತೆಗಿಂದ ನಾನು ನರಕಕ್ಕೆ ಹೋಗುವುದಿಲ್ಲ. ಅಥವಾ ನನ್ನಲ್ಲಿ ಬಹಳ ಒಳ್ಳೆಯ ಗುಣಲಕ್ಷಣಗಳು, ಒಳ್ಳೆಯ ವಿಚಾರಗಳು ಬಹಳಷ್ಟು ಇರುವು. ಅದ್ರ ಅದರ ಮುಖಾಂತರ ಕೂಡ ನಾನು ದೇವರ ಮಕ್ಕಳ ಮಗನಾಗಲು ಸಾಧ್ಯ ಇಲ್ಲ, ಮಕ್ ಮಕ್ಕಳಾಗಲು ಸಾಧ್ಯ ಇಲ್ಲ ನಾವು, ಅಥವಾ ಸ್ವರ್ಗ ಸಾಮ್ರಾಜ್ಯವನ್ನು, ನಿತ್ಯ ಜೀವವನ್ನು ದೇವರೊಡನೆ ಜೀವಿಸುವ ಸೌಭಾಗ್ಯವನ್ನು ಪಡೆಯಲು ಸಾಧ್ಯವಿಲ್ಲ. ಯಾಕೆಂದ್ರೆ ಇದೆಲ್ಲ ಯೇಸುವಿನಿಂದ ನನಗೆ ದೊರಕಿದ ಕೃಪೆ. ಕೃಪೆ ಅಂದರೆ ನಾವು ಹೇಳ್ತೇವೆ, ಯೇಸು ಕ್ರಿಸ್ತರು ನಮ್ಮಲ್ಲಿದ್ದ ನ್ಯೂನತೆಗಳನ್ನು ತಮ್ಮ ಮೇಲೆ ಹೊತ್ತುಕೊಂಡ್ರು. ಇಂಗ್ಲೀಷ್ನಲ್ಲಿ ಗ್ರೇಸ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಕೃಪೆ ಅಂದರೆ ನನ್ನಲ್ಲಿ ನಾನು ಫೇಲ್ ಆದ ವಿದ್ಯಾರ್ಥಿ ದೇವರ ಮುಂದೆ. ನಾನಂದರೆ ಪ್ರತಿಯೊಬ್ಬರು, ಮಾನವರಾದ ಪ್ರತಿಯೊಬ್ಬರು ದೇವರ ಮುಂದೆ ಫೇಲ್ ಆದವರು. ಆದ್ದರಿಂದ ಹೇಗೆ ಶಾಲೆಯಲ್ಲಿ ಫೇಲ್ ಆದ ವಿದ್ಯಾರ್ಥಿಗಳಿಗೆ ಶಿಕ್ಷಕ ಅಥವಾ ಶಿಕ್ಷಕರು ಗ್ರೇಸ್ ಮಾರ್ಕನ್ನು ಕೊಡ್ತಾರೆ. ಅಂದರೆ ಇಪ್ಪತ್ತೆಂಟು ಅಂಕ ಸಿಕ್ಕಿದವನಿಗೆ ಏಳು ಅಂಕವನ್ನು ಗ್ರೇಸ್ ಮಾರ್ಕ್ಸ್ ಅಂಕಗಳನ್ನಾಗಿ ಕೊಟ್ಟು ಹೇಗೆ ಶಿಕ್ಷಕರು ಅವನನ್ನು ಪಾಸ್ ಮಾಡಿ ಮುಂದಿನ ತರಗತಿಗೆ ಹೋಗಲು ನೆರವಾಗುತ್ತಾರೋ, ಅದೇ ರೀತಿ ಪ್ರಿಯರೇ, ನಾನು ಫೇಲ್ ಆಗಿದ್ದೆ ದೇವರ ಮುಂದೆ. ಯಾಕೆಂದರೆ ಆದಾಮನ ಅವಿಧೇಯತೆಯ ಫಲವಾಗಿ ಬೀಜದ ರೂಪದಲ್ಲಿ ಅವರ ಅವರ ಒಳಗೇನೆ ಇದ್ದ ನಾವು ಕೂಡ ಆ ಅವಿಧೇಯತೆಯ ಆ ಬಲೆಗೆ ಸಿಕ್ಕಿಬಿದ್ದೆವು. ಅದರಿಂದ ಆ ಪಾಪ ಮಾಡುವ ಲಕ್ಷಣ ಅಲ್ಲಿಂದಲೇ ನಮಗೆ ಬಂತು. ಇದರಿಂದ ಯಾರು ಕೂಡ ಹೊರಗೆ ಬರಲು ಸಾಧ್ಯವೇ ಇಲ್ಲ. ಆದ್ದರಿಂದ ಯೇಸು ಎರಡನೇ ಆದಾಮ ದೇವರಿಗೆ ವಿಧೇಯರಾಗುವ ಮುಖಾಂತರ ಪ್ರತಿಯೊಂದು ವಿಚಾರದಲ್ಲೂ, ಅದಕ್ಕೆ ಅವರನ್ನು ಎರಡನೇ ಆದಾಮ ಎಂದು ಕೂಡ ಎಂದು ಕೂಡ ಕರೆಯುತ್ತಾರೆ. ದೇವರ ವಾಕ್ಯದಲ್ಲಿ ನಾವು ನಾವು ಓದ್ತೇವೆ, ಅವರು ಪ್ರತಿಯೊಂದು ವಿಚಾರದಲ್ಲೂ ದೇವರಿಗೆ ವಿಧೇಯರಾಗಿ ನಡೆದರು. ಆದ್ದರಿಂದ ಈಗ ನಾವು ಅವರನ್ನು ವಿಶ್ವಾಸಿಸುವಾಗ ಅವರು ದೇವರಾಗಿ ದೇವರಿಗೆ ವಿಧೇಯರಾಗಿ ನಡೆಯುವುದರ ಮುಖಾಂತರ ಯಾವ ಒಂದು ಏನು ಫಲವನ್ನು ಅವರು ಪಡೆದುಕೊಂಡ್ರೋ, ಏನು ಸೌಭಾಗ್ಯವನ್ನು ಅವರು ಪಡೆದುಕೊಂಡ್ರೋ ಅದು ನಮ್ಮದಾಗುತ್ತದೆ. ಯಾವಾಗ? ನಾನು ಅವರಲ್ಲಿ ವಿಶ್ವಾಸಿಸಿದಾಗ. ಆದ್ದರಿಂದ ನಾನು ಪುನಃ ಹೇಳ್ತೇನೆ, ನನ್ನ ಕೆಟ್ಟ ಕಾರ್ಯ ಕಾರ್ಯಗಳಿಗಾಗಿ ನಾನು ನರಕಕ್ಕೆ ಹೋಗುವುದಿಲ್ಲ. ಯಾಕಂದರೆ ಅದಕ್ಕೆ ಯೇಸು ಕ್ರಿಸ್ತರರು ಮಾಡಿದ ಒಳ್ಳೆಯ ಕೆಲಸ ಕಾರ್ಯಗಳ ಮೇಲೆ ವಿಶ್ವಾಸ ನಾನು ಇಟ್ಟು ಅವರು ನನ್ನ ಬದಲಿಗೆ ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿ ನನಗೆ ರಕ್ಷಣೆ ನೀಡಿದ್ದಾರೆ ಎಂದು ನಾನು ವಿಶ್ವಾಸಿಸಿದಾಗ ಆ ರಕ್ಷಣೆಯ ಫಲ ನನ್ನದಾಗ್ತದೆ. ಅದೇ ರೀತಿ ನನ್ನದೇ ಒಳ್ಳೆಯ ಒಳ್ಳೆಯ ಕಾರ್ಯಗಳಿಂದ ನಾನು ಸ್ವರ್ಗಕ್ಕೆ ಸೇರಲು ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ಎಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಕೂಡ ಆ ಪಾಪ ಎಂಬುದು ನನ್ನಲ್ಲಿ ಇದೆ. ಆ ಎಳೆ ಮಗುವಿನಿಂದಲೇ ಅದು ಇರುವುದು ನಮಗೆ ಕಾಣಲಿಕ್ಕೆ ಸಿಗ್ತದೆ, ಎಳೆಯ ಮಗುವಾಗಿರುವಾಗಲೇ. ಆದ್ದರಿಂದ ಪ್ರಿಯರೇ, ನಾವು ಯೇಸುವನ್ನು ವಿಶ್ವಾಸಿಸಿದವರು ಎಂಥ ಭಾಗ್ಯವಂತರು. ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಈ ವರ್ಷ ನಮ್ಮ ಪೋಪ್ ಗುರುಗಳು ಜುಬಿಲಿ ವರ್ಷ ಅಂತ ಘೋಷಣೆ ಮಾಡಿದ್ದಾರೆ.
ನಾವು ನಿರೀಕ್ಷೆಯ ಯಾತ್ರಿಕರು. ನಮಗೆ ಎಲ್ಲರಿಗೂ ನಮಗೆ ದೃಢವಾದ ಭರವಸೆ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ. ನಾವು ದೇವರ ಮಕ್ಕಳಾಗುವ ಸೌಭಾಗ್ಯವನ್ನು ಪಡೆದಿದ್ದೇವೆ. ಸ್ವರ್ಗ ಸಾಮ್ರಾಜ್ಯವನ್ನು ಅಂದರೆ ದೇವರೊಡನೆ ನಿತ್ಯ ಜೀವಿಸುವ ಸೌಭಾಗ್ಯವನ್ನು ನಾವು ಪಡೆದಿದ್ದೇವೆ. ನಾವು ದೇವರ ಮಕ್ಕಳಾಗಿದ್ದೇವೆ. ಅಂದರೆ ಆಗಿದ್ದೇವೆ ಅಂದರೆ ನಾನು ಸುಮ್ಮನೆ ಕುಳಿತುಕೊಳ್ಳಲಾಗುವುದಿಲ್ಲ. ಇದು ಪ್ರತಿದಿನ ನಾನು ನನ್ನನ್ನೇ ನಾನು ನನ್ನ ಮನಸ್ಸನ್ನು ನಾನು ಬದಲಾಯಿಸಿಕೊಂಡು ಲೋಕದ ರೀತಿಯಲ್ಲಿ ಆಲೋಚಿಸದೆ ದೇವರ ವಾಕ್ಯದ ಪ್ರಕಾರ ಆಲೋಚಿಸಿ ನನ್ನನ್ನೇ ನಾನು ಬದಲಾಯಿಸಿಕೊಂಡು ದೇವರ ಮಕ್ಕಳಾಗಿ ಮಗುವಾಗಿ ಜೀವಿಸಲು ಪ್ರತಿ ಕ್ಷಣ ಕ್ಷಣದಲ್ಲೂ ನಾನು ಪ್ರಯತ್ನ ಪಡ್ತಾ ಇರಬೇಕು. ಅದಕ್ಕೆ ರಜೆ ಎಂಬುದು ಇಲ್ಲ. ಇದು ನಿರಂತರವಾದ ವಿಷಯ, ನಿರಂತರವಾಗಿ ನನ್ನಲ್ಲಿ ಇರಬೇಕಾ ಮಾಡಬೇಕಾದ ನಾನು ಕಾರ್ಯ. ಆದ್ದರಿಂದ ಪ್ರಿಯರೇ, ನಾವು ದೇವರಿಂದ ಏನು ಇಂಥ ಒಂದು ಕಾರ್ಯವು ನಮ್ಮಲ್ಲಿ ಅಂದರೆ ನಾವು ದೇವರೇ ಅಂತ ಒಂದು ಕೆಲಸ ಕಾರ್ಯವನ್ನು ನಮ್ಮಲ್ಲಿ ಮಾಡಿದ್ದಾರೆ. ಯಾವಾಗ ನಾವು ಯೇಸುವನ್ನು ವಿಶ್ವಾಸಿಸಿದ್ದೇವೆಯೋ ನಮ್ಮಲ್ಲಿ ಆದ ಒಂದು ಬದಲಾವಣೆ ಬದಲಾವಣೆ ಹೊರಗಿನಿಂದ ಕಾಣುವುದಿಲ್ಲದಿದ್ದರೂ ನಾವು ಅದನ್ನು ನಾವು ನಂಬುವವರಾಗಿದ್ದೇವೆ. ನಾನು ನೀರಿನಿಂದಲೂ ಪವಿತ್ರಾತ್ಮನಿಂದಲೂ ಹುಟ್ಟಿದ್ದೇನೆ. ಅಂದರೆ ನಾನು ಆತ್ಮದಲ್ಲಿ ಹೊಸ ಜೀವಿಯಾಗಿ ನಾನು ಮಾರ್ಪಟ್ಟಿದ್ದೇನೆ. ಈಗ ನನ್ನ ಮನಸ್ಸು ಮತ್ತು ಶರೀರ ಎಂಬುದಿದೆ, ಅದರಲ್ಲಿ ಅದರಲ್ಲಿ ಅದನ್ನು ನನಗೀಗ ಇರುವುದು ಹೋರಾಟ ನನ್ನ ಮನಸ್ಸು ಮತ್ತು ಶರೀರದಲ್ಲಿ. ಈ ಮನಸ್ಸು ಮತ್ತು ಶರೀರ ಇನ್ನೂ ಕೂಡ ದೇವರು ನನಗೆ ಕೊಟ್ಟ ಮೂರು ಭಾಗದಲ್ಲಿ ಆತ್ಮ, ಶರೀರ ಮತ್ತು ಪ್ರಾಣ. ಪ್ರಾಣ ಅಂದರೆ ಮನಸ್ಸು. ಇದರಲ್ಲಿ ಆತ್ಮದಲ್ಲಿ ನಾನು ಯೇಸುವನ್ನು ವಿಶ್ವಾಸಿಸಿದಾಗ ಸಂಪೂರ್ಣವಾಗಿ ಹೊಸದಾಗಿ ಹುಟ್ಟಿದ್ದೇನೆ. ಶರೀರ ಮತ್ತು ಮನಸ್ಸು ಲೋಕದಲ್ಲಿ ಇರುವ ತನಕ ನಾನು ಇದು ಲೋಕದ ಬಗ್ಗೆ ಆಲೋಚನೆ ಮಾಡ್ತದೆ. ಆದರೆ ನಾನು ಅದಕ್ಕೆ ಎಡೆ ಬಿಡದೆ, ಅವಕಾಶ ಕೊಡದೆ ಪ್ರತಿ ಕ್ಷಣ ಕ್ಷಣಕ್ಕೂ ನಾನು ಪ್ರಯತ್ನಿಸಬೇಕು. ನಾನು ಆಲೋಚಿಸುವುದು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೋ ಇಲ್ಲವೋ ಅಂತ. ಇಲ್ಲದೇ ಇದ್ದರೆ ನಾನು ಅದನ್ನು ಬದಲಾಯಿಸಿ ದೇವರ ವಾಕ್ಯ ಏನು ಹೇಳ್ತದೆ ಆ ಕಡೆಗೆ ನಾನು ತಿರುಗುವುದು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಯಾರು ಯೇಸುವಿನ ಹೆಸರಿನಲ್ಲಿ ವಿಶ್ವಾಸ ಇಟ್ಟರೋ, ಯೇಸುವಿನಲ್ಲಿ ವಿಶ್ವಾಸ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಹಕ್ಕು ದೊರಕಿತು ಅಂತ ಇನ್ನು ನನಗೇನು ಜವಾಬ್ದಾರಿ ಇಲ್ಲ ಅಂತ ಅಲ್ಲ. ಪ್ರತಿ ಕ್ಷಣ ಕ್ಷಣಕ್ಕೂ ಈ ಒಂದು ಪರೀಕ್ಷೆಯಲ್ಲಿ ನಾನು ಉತ್ತೀರ್ಣನಾಗಬೇಕು. ಅಂದರೆ ಉತ್ತೀರ್ಣನಂದರೆ ನನಗೆ ಯೇಸು ಕ್ರಿಸ್ತರು ನಾನು ಉತ್ತೀರ್ಣನಾಗುವಂತೆ ಮಾಡಿದ್ದಾರೆ, ಮಾಡಿ ಆ ಒಂದು ಸೌಭಾಗ್ಯವನ್ನು ದಯಪಾಲಿಸಿದ್ದಾರೆ. ಅದು ನನ್ನದಾಗಿಸಿ ನನ್ನದಾಗಿ ಇಟ್ಟುಕೊಳ್ಳಲು ನಾನು ಅದಕ್ಕಾಗಿ ನಾನು ಶ್ರಮ ಪಡಬೇಕು. ಅಂದರೆ ಕ್ಷಣ ಕ್ಷಣಕ್ಕೂ ಆ ದುರಾತ್ಮ ನನಗೆ ದೇವರ ಆತ್ಮದಿಂದ ಅಥವಾ ಏನು ದೇವರಿಂದ ದೂರ ಮಾಡಲು ಪ್ರಯತ್ನಿಸುತ್ತಾನೆ. ಆದರೆ ನಾನು ಅವನಿಗೆ ಎಡೆ ಕೊಡ ಬಿಡದೆ ಎಡೆ ಕೊಡದೆ ನಾನು ದೇವರ ವಾಕ್ಯದಲ್ಲಿ ಮಗ್ನನಾಗಿ ನಾನು ದೇವರ ಮಗನಾಗಿದ್ದೇನೆ, ಮಗಳಾಗಿದ್ದೇನೆ ಎಂಬುದನ್ನು ನನಗೆ ನನ್ನ ನನಗೇ ನಾನು ನೆನಪಿಸಿಕೊಂಡು ಪುನಃ ಪುನಃ ಯಾವುದೇ ಒಂದು ವಿಚಾರ ಬಂದಾಗ ಇದು ದೇವರಿಂದ ಬಂದಿದೋ ದುರಾತ್ಮದಿಂದ ಬಂದಿದೋ ಅಂತ ಬಂದಿದೆಯೋ ಎಂದು ನಾನು ಆಲೋಚಿಸಿ ಅದರ ಪ್ರಕಾರ ನಾನು ನಿರ್ಧಾರ ಕೈಗೊಳ್ಳುವನಾಗಬೇಕು. ಆದ್ದರಿಂದ ಪ್ರಿಯರೇ, ನಿಕೋದೇಮ ಯೋಹಾನನ ಶುಭ ಸಂದೇಶ ಮೂರನೇ ಅಧ್ಯಾಯದಲ್ಲಿ ಅವನಿಗೂ ಒಂದು ಪ್ರಶ್ನೆ ಬಂತು. ಯೇಸು ಹೇಳಿದರು, ನೀನು ಹೊಸದಾಗಿ ಹುಟ್ಟದೆ ಯಾರು ಕೂಡ ಸ್ವರ್ಗ ಸಾಮ್ರಾಜ್ಯ ಸೇರಲಾರರು ಅಂತ ಯೇಸು ಹೇಳಿದಾಗ ಅವನಿಗೆ ಅವನು ಕೇಳ್ತಾನೆ, ಒಬ್ಬ ಹುಟ್ಟಿದ ಮೇಲೆ ಪುನಃ ತಾಯಿಯ ಹೊಟ್ಟೆಯೊಳಗೆ ಹೋಗಿ ಪುನಃ ಹುಟ್ಟುವುದು ಸಾಧ್ಯವೋ ಅಂತ. ಅವನು ಈ ಲೋಕದ ದೃಷ್ಟಿಯಲ್ಲಿ ಆಲೋಚನೆ ಮಾಡಿದ, ಪುನಃ ಹೊಸದಾಗಿ ಹುಟ್ಟುವುದಂದ್ರೆ. ಯೇಸು ಹೇಳ್ತಾರೆ, ನೀರಿನಿಂದಲೂ ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದ ಹೊರತು ಯಾರು ಕೂಡ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲಾರರು. ಹೌದು ಪ್ರಿಯರೇ, ನಾವು ದೀಕ್ಷಾ ಸ್ನಾನವನ್ನು ಪಡೆದುಕೊಂಡು ನೀರಿನಿಂದಲೂ ಆತ್ಮದಿಂದಲೂ ಹೊಸದಾಗಿ ಹುಟ್ಟಿದ್ದೇವೆ. ಅಲ್ಲಿಗೆ ವಿಷಯ ಮುಗಿಲಿಲ್ಲ. ಆ ಹುಟ್ಟಿದ್ದನ್ನು ನಾನೀಗ ಪ್ರತಿ ಕ್ಷಣಕ್ಕೂ ನನ್ನ ನೆನಪಿಗೆ ತಂದು ನಾನು ಆ ದೇವರ ಮಗು ಆಗಿದ್ದೇನೆ, ಅದಕ್ಕೆ ತಕ್ಕದಾಗಿ ನಾನು ಜೀವಿಸಬೇಕು. ನಾನು ಯೇಸುವೇ ನನ್ನ ರಕ್ಷಕ, ದೇವರು ಪ್ರಭು ಎಂದು ಸ್ವೀಕರಿಸಿದ್ದೇನೆ. ಅದನ್ನು ಅವರಿಗೇ ಮೊದಲ ಆದ್ಯತೆಯನ್ನು ಜೀವನದಲ್ಲಿ ಕೊಟ್ಟು ನನ್ನ ಜೀವನವನ್ನು ನಾನು ಮುಂದುವರಿಸುವಾಗ ಪ್ರಿಯರೇ, ನಿಜವಾಗಿಯೂ ನನ್ನ ಜೀವನ ಸಾರ್ಥಕ, ಜೀವನದ ಗುರಿಯನ್ನು ನಾನು ತಲುಪಿದಂತೆ ಮತ್ತು ದೇವರ ಮಗುವಾಗಿ ನಿರಂತರವಾಗಿ ಶಾಶ್ವತವಾಗಿ ಜೀವಿಸುವ ಸೌಭಾಗ್ಯವನ್ನು ನಾನು ಪಡೆದಂತೆ. ಆದ್ದರಿಂದ ಯೇಸುವಲ್ಲಿ ವಿಶ್ವಾಸಿಸೋಣ, ಅವರಲ್ಲೇ ಭರವಸೆ ಇಡೋಣ, ಅವರನ್ನೇ ನಮ್ಮ ಪ್ರಭು, ರಕ್ಷಕರು, ದೇವರೆಂದು ಸ್ವೀಕರಿಸೋಣ. ಹಾ ಈ ರೀತಿ ದೇವರ ಮಕ್ಕಳಾಗಿ ನಾವು ಸದಾ ಕಾಲಕ್ಕೂ ಅವರನ್ನು ಜೀವಿಸೋಣ. ಆಮೇನ್. ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.